ವೈದ್ಯರ ಚಿಕಿತ್ಸೆಯ ನಕಲಿ ವರದಿ ಬರೆಸಿದ PSI Krupal D. Police sub inspector ಯೊಬ್ಬರ ವೈದ್ಯರ ಚಿಕಿತ್ಸೆಯ ವರದಿಯನ್ನ ತನ್ನ ಸಿಬ್ಬಂದಿಯ ಮೂಲಕ ನಕಲಿ ಬರೆಸಿ ಕೇಂದ್ರ ಕಾರಾಗೃಹಕ್ಕೆ ಕಳುಹಿಸಿದ ಘಟನೆ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಜರುಗಿದೆ. ಸೋಲದೇವನಹಳ್ಳಿ ಠಾಣೆಯಲ್ಲಿ ಪಿಎಸ್ಐ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಕೃಪಾಲ್ ಡಿ ಅವರು ಇಂತಹ ಕೃತ್ಯವನ್ನ ಎಸಗಿದ್ದಾರೆ. ಈಗ ಇವರು ಆರ್ಎಂಸಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಜೂನ್ 20ರಂದು ನೆ ಸಿದ್ದಯ್ಯ ಎಂಬುವರ ಮೇಲೆ ನಿರ್ಮಲ ಮಹಾರುದ್ರಪ್ಪ ಅಂಗಡಿ ಅವರು ಕೊಟ್ಟ ದೂರಿನ ಮೇಲೆ ದೂರನ್ನ ದಾಖಲಿಸಲಾಗಿತ್ತು. ಜುಲೈ 6ರಂದು ನಿ ಸಿದ್ದಯ್ಯ ಅವರನ್ನ ಬಂಧಿಸಿದ ಪ್ರೊಫೆಸರ್ ಎಸ್ಐ ಕೃಪಾಲ್ ಅವರನ್ನ ಅವರು ಚಿಕ್ಕಬಾಣವಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿದ್ರು. ಬಿಪಿ ಹೆಚ್ಚು ಇರುವುದು ಕಂಡು ಬಂದಿದ್ದು, ನುರಿತ ವೈದ್ಯರ ಬಳಿ ಹೆಚ್ಚುವರಿ ಚಿಕಿತ್ಸೆ ಪಡೆಯಲು ವೈದ್ಯರು ಸೂಚಿಸಿದ್ರು. ಆದರೆ ಕೃಪಾಲ್ ಅವರು ಯಾವುದೇ ವೈದ್ಯರಿಗೆ ತೋರಿಸಿದ ಕೇಂದ್ರ ಕಾರಾಗೃಹಕ್ಕೆ ಕರೆದುಕೊಂಡು ಹೋದರು ಎಂದು ಆರೋಪಿಯಾದ ನಿ ಸಿದ್ದಯ್ಯ ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ತಪಾಸಣೆ ವರದಿಯನ್ನ ನೋಡಿದ ಕೇಂದ್ರ ಕಾರಾಗೃಹದ ಅಧಿಕಾರಿಗಳು ದಾಖಲೆ ಮಾಡಿಕೊಳ್ಳಲು ನಿರಾಕರಿಸಿದ್ರು. ನಂತರ ಕೃಪಾಲ್ ಅವರು ಬ್ಲಾಸಮ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕರೆದುಕೊಂಡು ಅಲ್ಲಿ ಆರೋಗ್ಯ ತಪಾಸಣೆಯನ್ನ ಮಾಡಿಸಿದ್ರು. ಅಲ್ಲಿಯೂ ಕೂಡ ವರದಿ ಬಿಪಿ ಹೆಚ್ಚು ಕಂಡು ಬಂತು. ಆ ಆಸ್ಪತ್ರೆಯ ವರದಿಯನ್ನ ಹರಿದು ಬಿಸಾಕಿದ ಕೃಪಾಲ್ ಅವರ ಸ್ನೇಹಿತರಿಗೆ ಫೋನ್ ಮಾಡಿ ಪ್ರಲಕ್ಷ ಎನ್ನುವ ಆಸ್ಪತ್ರೆಯ ವಿವರ ಪಡೆದು ಕರೆದುಕೊಂಡು ಹೋಗಿ ಅಲ್ಲಿ ಆರೋಗ್ಯ ತಪಾಸಣೆಯನ್ನ ಮಾಡಿಸಿದ್ರು ಅಂತ ಹೇಳಿದ್ರು. ನನ್ನನ್ನು ಆಸ್ಪತ್ರೆಯಿಂದ ಹೊರಗೆ ಕಳುಹಿಸಿದ ಕೃಪಾಲ್ ಅವರು ಬಿಪಿ, ಶುಗರ್, ನಾಡಿ ನುಡಿತ ಎಲ್ಲವೂ ನಾರ್ಮಲ್ ಅಂತ ಬರೆಸಿಕೊಂಡು ಬಂದ್ರು. ನಂತರ ವೈದ್ಯರು ನಾರ್ಮಲ್ ಅಂತ ಬರ್ತಿಲ್ಲ ಎಂದು ಪಿಸಿ ಸುರೇಶ್ ಅವರ ಕೈಯಲ್ಲೇ ವೈದ್ಯರು ಬರೆದ ರೀತಿ ನಾರ್ಮಲ್ ಅಂತ ಬರೆಸಿ ಕಾನೂನು ಬಾಹಿರವಾಗಿ ನನ್ನನ್ನ ಕೇಂದ್ರ ಕಾರಾಗೃಹಕ್ಕೆ ಕಳುಹಿಸಿದ್ರು ಎಂದು ಆರೋಪಿ ನೆ ಸಿದ್ದಯ್ಯ ಕೃಪಾಲ್ ವಿರುದ್ಧ ಆರೋಪಿಸಿದ್ರು. ದಲಿತರ ಮೇಲೆ ಇಂತಹ ದೌರ್ಜನ್ಯಗಳು ನಡೀತಾಲೇ ಇವೆ. ಪ್ರತಿ ಸರ್ಕಾರಗಳು ದಲಿತರ ಮೇಲೆ ಆಗ್ತಾ ಇರುವ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಾ ಇಲ್ಲ. ಈಗ ಪಿಎಸ್ಐ ಆಗಿ ಯಶವಂತಪುರ ಆರ್ಎಂಸಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಕೃಪಾಲ್ ಅವರನ್ನ ಕೂಡಲೇ ಅಮಾನತು ಮಾಡಿ ಇಲಾಖೆ ವಿಚಾರಣೆ ಮಾಡಬೇಕು. ಇಲ್ದಿದ್ರೆ ರಾಜ್ಯದಾದ್ಯಂತ ಇರುವ ಎಲ್ಲ ದಲಿತ ಸಂಘಟನೆಗಳು ಬೃಹತ್ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗುತ್ತೆ ಎಂದು ಮಾವಳಿಪುರ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಶ್ರೀನಿವಾಸ್ ಮಾವಳಿಪುರ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಅರೆಬೆತ್ತಲೆ ಮೆರವಣಿಗೆ ಇನ್ನು 7 ದಿನಗಳ ಒಳಗೆ ಕೃಪಾಲ್ ಅವರನ್ನ ಅಮಾನತುಗೊಳಿಸಿ ಇಲಾಖೆ ವಿಚಾರಣೆ ಮಾಡದಿದ್ರೆ ಸ್ವಾತಂತ್ರ್ಯ ಉದ್ಯಾನವನದಿಂದ ಆಯುಕ್ತರ ಕಚೇರಿಯ ತನಕ ಅರೆಬೆತ್ತಲೆ ಮೆರವಣಿಗೆಯನ್ನ ನಾನು ಮಾಡ್ತೀನಿ ಅಂತ ಖಡಕ್ ಎಚ್ಚರಿಕೆಯನ್ನ ನೀಸಿದ್ದಯ್ಯ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು.
ನೋಡು, ಬೇರೆ ಯಾವನಾರು ಲಾಯರ್ ಇಟ್ಕೊಬಿಟ್ರೆ ನಿನ್ನ ಇಲ್ಲೇ ಈಗಲೇ ತುಳಿದು ಬಿಡ್ತೀನಿ. ನನ್ನ ಹತ್ರ ಚಿದಾನಂದ್ ಅಂತ ಲಾಯರ್ ಇದ್ದಾರೆ, ಅವ್ರ ಹತ್ರ ನಾ ಮಾತಾಡ್ತೀನಿ, ಇಮಿಡಿಯೇಟ್ಲಿ ಅವ್ರಿಗೆ 60,000 ಹಾಕು ಅಂತ ಹೇಳ್ತಾನೆ. ಸರ್, ಈಗ ತಕ್ಷಣಕ್ಕೆ 60,000 ಹಾಕೋದು ಅಂದ್ರೆ ಎಲ್ಲಿ, ನನ್ನ ಹತ್ರ ಅಷ್ಟೊಂದು ಇಲ್ಲ ಅಂತ ಹೇಳ್ತೇನೆ.
ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ನಾನು ಅವ್ರಿಗೆ ಹೇಳ್ಬಿಟ್ಟು ಈಗ ಎಷ್ಟಿದೆಯೋ ಅಷ್ಟನ್ನ ನಾನು ಫೀಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಅಶ್ವಥ್ ಗೌಡ ಅಂತ ಹೇಳಿ ಒಬ್ರು ನನ್ನ ಫ್ರೆಂಡ್ ಇರ್ತಾರೆ, ಅವ್ರಿಗೆ ಫೋನ್ ಮಾಡಿ ಅವನೇ ನೇಮಕ ಮಾಡಿದಂತ ಚಿದಾನಂದ್ ಅಂತ ಲಾಯರಿಗೆ ಅವಾಗ ನೋಡಿ ನಾನು JC ಹೋಗುವಾಗ 10,000 ರೂಪಾಯಿ ಅವರು ಮೊಬೈಲಿಂದ ಅವರ ಫೋನ್ ಪೇ ಇಂದ ಚಿದಾನಂದ ಅವರಿಗೆ ಫೋನ್ ಪೇ ಮಾಡ್ತಾರೆ. ಅವಾಗ ಚಿದಾನಂದನ ಲಾಯರಿಗೆ ಈತ 2 FIR ನ ಕಳಿಸ್ಬಿಟ್ಟು ಇದೊಂಚೂರು ನೋಡು, ನೋಡ್ಬಿಟ್ಟು ಇದು ಮಾಡು, ನಾನು ನಿನಗೆ ಆಮೇಲೆ ಮಾತಾಡ್ತೀನಿ ಅಂತ. ಅಂದ್ರೆ ಲಾಯರ್ ಹತ್ರನೂ ಕೂಡ ಇವನು ಪರ್ಸೆಂಟೇಜಿಗೆ ಓಡಾಡ್ತಾ ಇದ್ದಾನೆ ಅನ್ನೋದು.
ಏನಿವತ್ತು ದಲಿತ ಸಂಘರ್ಷ ಸಮಿತಿ, ಕೆಂಪು ಸೇನೆ ಹಾಗೂ ರಾಜ್ಯ ರೈತ ಸಂಘ ಮತ್ತು ಹಾಗೂ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂತಂದ್ರೆ, ಏನು ಈ ದೇಶದಲ್ಲಿ ಈ ಸಮಾಜದಲ್ಲಿ ಆಗ್ತಕ್ಕಂಥ ತಪ್ಪುಗಳನ್ನ ತಿದ್ದಿ ಒಳ್ಳೆ ಮಾರ್ಗದಲ್ಲಿ ಒಂದು ಈ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂಥ ಎಲ್ಲ ಒಂದು ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ತನ್ನ ಒಂದು ವೈಯಕ್ತಿಕ ಎಷ್ಟೇ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬಿಟ್ಟು ಈ ಸಮಾಜಕ್ಕಾಗಿ ದುಡಿಬೇಕಂತಂತೇಳಿ ಈ ಸಮಾಜಕ್ಕಾಗಿ ಒಂದು ಒಳ್ಳೆ ಸಂದೇಶನ ಕೊಡೋದಕ್ಕೆ ಹೊಟ್ಟಿರ್ತಕ್ಕಂಥ ಪತ್ರಕರ್ತರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯದ ಬಗ್ಗೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕೊಡ್ತಾ ಇದ್ದೀವಿ.
ಬರ್ಸ್ಕೊ ಬರ್ತಾನೆ. ಪೂರ್ತಿ normal, BP normal, sugar normal, sugar ಚೆಕ್ಕೇ ಮಾಡಲ್ಲ ಅವರು, ಆದ್ರೂ ನಾರ್ಮಲ್ ಅಂತ ಬರೀತಾರೆ ಡಾಕ್ಟ್ರು. ಸರಿ, ಬಂದಾದ್ಮೇಲೆ ಕಾರಲ್ಲಿ ಕುತ್ಕೊಂಡು ಹೋಗುವಾಗ ಸುರೇಶ್ ಅಂತ PC driver ಬಂದಿರ್ತಾನೆ. ಅವನಿಗೆ ಹೇಳ್ತಾನೆ ಕೃಪಾಲ್, ಏ ಅವನು ನಾರ್ಮಲ್ ಅಂತ ಬರ್ದಿಲ್ಲ, ಏನ್ ಮಾಡೋಣ, ಅಯ್ಯೋ ಬನ್ನಿ ಸರ್ ನಾನು ಇದೀನಲ್ಲ ಐಡಿಯಾ, ನಾನು ಐಡಿಯಾ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ, ಅವರು JC ಆವರಣಕ್ಕೆ ಬಂದ ಕೂಡಲೇ ಈ ಸುರೇಶ್ ಮತ್ತು ಕೃಪಾಲ್ ಇಬ್ರು ಕುತ್ಕೊಂಡು ಡಾಕ್ಟ್ರು ಬರೋ ನಾರ್ಮಲ್ ಅನ್ನೋದನ್ನ ಫಸ್ಟ್ ವೈಟ್ ಸಿಟಿಯಲ್ಲಿ ಕೃಪಾಲ್ ಬರೀತಾನೆ. ಕೃಪಾಲ್ ಬರೆದು ನೋಡು ಸರಿ ಇದೆಯಾ ಅಂತ ಕೇಳ್ತಾನೆ. ಸುರೇಶ್ ಹೇಳ್ತಾನೆ, ಇಲ್ಲ ಸರ್ ಡಾಕ್ಟರ್ ಬರ್ದಂಗಿಲ್ಲ, ಕೊಡಿ ನಾನ್ ಬರಿತೀನಿ ಅಂತ ಹೇಳಿ ಫಸ್ಟ್ ಅವ್ನು ಬರೀತಾನೆ. ಏ ಪಕ್ಕಾ ಬರ್ದೆ ಮಗ ನೀನು, ಒಬ್ಬ PCಗೆ ಅವ್ನು ಮಾತಾಡ್ಸೋದು ಮಗ ಅಂತ, ಪಕ್ಕಾ ಬರ್ದಿದ್ಯಾ ಮಗ ನೀನು, ನೀನೇ ಬರೀ ಇದ್ರ ಮೇಲೆ ಅಂತ ಹೇಳಿ ನಾರ್ಮಲ್ ಅಂತ ಬರೀತಾರೆ. ಪ್ರಾಲಕ್ಷ ಇದ್ರಲ್ಲಿ ನಾರ್ಮಲ್ ಅಂತ ಬರೀತಾರೆ. ನೀವಿಲ್ಲಿ ನೋಡ್ಬೋದು ನಾರ್ಮಲ್ ಅಂತ ಬರೀತಾರೆ. ಆಮೇಲೆ ತಗೊಂಡು JC ಹತ್ರ ತಗೊಂಡು ಹೋಗ್ತಾರೆ. ಅವಾಗ JC ಇವರೆಲ್ಲ ನೋಡ್ಬಿಟ್ಟು, ರೀ ನನಗೆ ಅನ್ನಿಸ್ತಾ ಇದೆ ಈ ನಾರ್ಮಲ್ ಅಂತ ಡಾಕ್ಟರ್ ಬರ್ದಿದ್ದಲ್ಲ ನೀವೇ ಬರ್ದಂಗಿದೆ, ಏನ್ ಕರೆಕ್ಟಾಗಿ ಹೇಳಿ ಅಂತ. ಇಲ್ಲ ಸರ್, ಇದೆಲ್ಲ ಬರ್ದಿದ್ದು ನರ್ಸು, ನಾರ್ಮಲ್ ಅಂತ ಬರ್ದಿದ್ದು ಡಾಕ್ಟ್ರು. ಅಲ್ಲ ರೀ, ನಮ್ಮ JCಗೆ ಬರೋ ಬಹಳಷ್ಟು ನೀವೇ ಅಂತಲ್ಲ, ತುಂಬಾ ಜನ ಕೈದಿಗಳನ್ನ ನೋಡ್ತೀವಿ, ಯಾವ ಡಾಕ್ಟ್ರು BP ಮತ್ತು ಶುಗರಿಗೆ ನಾರ್ಮಲ್ ಅಂತ ಬರೆಯಲ್ಲ, ಕರೆಕ್ಟಾಗಿ ಹೇಳಿ ಏನು ಆಗಿದೆ ಅಂತ ಹೇಳಿ. ಇಲ್ಲ ಇಲ್ಲ ಸರ್, ಡಾಕ್ಟ್ರೇ ಬರ್ದಿರೋದು ಅಂತ ಹೇಳ್ತಾರೆ. ಎರಡು ಸರಿ ಕೇಳ್ತಾನೆ ಆ ಮನುಷ್ಯ, ಇಲ್ಲ ಅಂತ ಇವ್ರು ಒಪ್ಕೊಳೋದೇ ಇಲ್ಲ, ಡಾಕ್ಟ್ರೇ ಬರ್ದಿದ್ದಾರೆ ಅಂತ ಒಪ್ಕೊಂತಾರೆ. ಕೊನೆಗೆ ಏನ್ ಮಾಡ್ತಾನೆ, JC ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮತ್ತೆ JC book ಅಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಫಲಕ್ಷ ಇದು ಹಾಸ್ಪಿಟಲ್ ಕೊಟ್ಟ ವರದಿಯ ಆಧಾರದ ಮೇಲೆ ನನ್ನನ್ನು ಅಡ್ಮಿಷನ್ ಮಾಡ್ಕೋತಾರೆ.